ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhuvana Kannada channel. ಏನಪ್ಪ ಈ ವ್ಲಾಗಿನ ವಿಶೇಷ, ಹೂವು ಎಲ್ಲ ಕಾಣಿಸ್ತಾ ಇದೆ ಅಂತ ನೋಡೋದಾದರೆ ಇವತ್ತು ನಮ್ಮ ಏರಿಯಾದಲ್ಲಿ ಕರ್ಗ ಇದೆ. ಸೊ ಕರ್ಗಕ್ಕೆ ಹೂವಿನ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ಇಯರ್ ಸುಮ್ಮನೆ ಅಂದ್ಕೊಂಡಿದ್ವಿ. ಸೊ ಈ ಸಲ ಹೂವು ತೊಗೊಂಬಂದು ಕೊಟ್ಟಿದ್ರಿಂದ ನಾವು ಡೆಕೋರೇಟ್ ಮಾಡೋಣ, ನಾವು ರಂಗೋಲಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು, ಇದು actually all of a sudden plan ಆಗಿದ್ದು, ಏನು ಮುಂಚೆ ಪ್ರಿಪೇರ್ ಆಗಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಸೇರಿಕೊಂಡು ಪ್ರೋಸೆಸ್ನ ಸ್ಟಾರ್ಟ್ ಮಾಡೇ ಬಿಟ್ಟಿದ್ದೀವಿ.
ಮದ್ವೆ ಆಗಿ ಆಂಟಿ ಆಗಿದ್ಯಾ, ನಿಂದ್ ಹೆಂಗೋ ನಡೀತತೆ, ನಂದ್ ಹೆಂಗೆ ಅಂದ್ಲ ಅವಾಗ್ಲೇ. ಇವಾಗ ನೋಡಿ ಏನಂತಾಳೆ,
ಅಪ್ಪು.
ನನ್ನೇ ಆಂಟಿ ಅನ್ಬಿಟ್ಲಿ ಇವಳು. ನೀನು ಆಂಟಿ ಕೂಡ ಎಲ್ಲ ಅರ್ಧ ಕೂಡ.
ಅದೇ.
ಈ ಮಧ್ಯೆ ಸ್ವಲ್ಪ ಹರಟೆ ಮಾತು ಎಲ್ಲ ಮುಗಿತಾ ಇತ್ತು. ಜೊತೆ ಜೊತೆಗೇನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇತ್ತೀಚೆಗೆ ತುಂಬಾ ಸೇರ್ತಾ ಇದ್ದೀವಿ. ಹಾಗಾಗಿ ಮಾತುಗಳಿಗೇನು ಕಮ್ಮಿ ಇರಲಿಲ್ಲ. ಇದೆಲ್ಲ ಮುಗಿತಾ ಮುಗಿತಾ ಪ್ರೋಸೆಸ್ 7:30ಗೆ ಸ್ಟಾರ್ಟ್ ಆಗಿದ್ದು ಮುಗಿಯೋ ಅಷ್ಟರಲ್ಲಿ ರಾತ್ರಿ 12 ಗಂಟೆ ಆಗ್ತಾ ಬಂದಿತ್ತು. ಇದ್ರ ಮಧ್ಯದಲ್ಲಿ ಒಂದು ಬರ್ಡೇನೂ ಆಗೋಯ್ತು.
Happy birthday to you, Happy birthday to you.
Finally ಹೂವು ಎಲ್ಲ ಬಿಡಿಸಿ ಕಂಪ್ಲೀಟ್ ಆಯಿತು. ಇವಾಗೆಲ್ಲ ಅದನ್ನು ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದೀವಿ. ಇಲ್ಲೇ ಮನೆ ಪಕ್ಕದಲ್ಲೇ ಇರೋದು ದೇವಸ್ಥಾನ. ಸೊ ಅಲ್ಲಿ ಎಲ್ಲ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಈಚೆ ಬರ್ತೀವಿ. ಅಲ್ಲಿ ಬಂದು ನೋಡಿದ್ರೆ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟೈತೆ. ಇವು ಮಳೆಯಲ್ಲಿ ರಂಗೋಲಿ ಹಾಕಿದ್ರು ಅದು ಉಳಿಯಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ಸಲಿ ಮನೆ ಒಳಗಡೆ ಹೋಗಿ
I love you ಅಪ್ಪ.
ಕಸ ತುಂಬದನ್ನೆಲ್ಲ ವಿಡಿಯೋ ಮಾಡ್ತಿದ್ದೀಯ.
ಅಪ್ಪು, ಇವತ್ತು ಯಾವ ಡೇ? ಅಪ್ಪು, ಇವತ್ತು ಏನ್ ಡೇ ಗೊತ್ತಾ? Mother's day. ಶ್ವೇತಂಗೆ
ಮಾರ್ಕೆಟ್ ಹೋಗ್ತಾ ಇದೀವಿ.
ಮಾರ್ಕೆಟ್ಗೆ ಹೋಗ್ತಾ ಇಲ್ಲ, ಗಂಟು ಮೂಟೆ ಕತ್ಕೊಂಡು ಒತ್ತಲ್ ದತ್ತಲ್ ಊರ್ ಬಿಡ್ತಾ ಇದೀವಿ.
ಈ ಆಂಟಿ ಫೋನ್ ಮಾಡ್ರೆ ಬರ್ತಾರೆ.
ಚಿಕ್ಕ ಚಿಕ್ಕನಿ ಬರ್ತಿದ್ದಾಗೆ ನೆನ್ನೆ ರಂಗೋಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಇಲ್ಲಿ ನೋಡಿ ಎಲ್ಲ ಹೈಟೆಕ್ ಇಂಜಿನಿಯರ್ಗಳಾಗ್ಬಿಟ್ಟಿದ್ದಾರೆ. ಒಬ್ರಿಗಿಂತ ಒಬ್ಬೊಬ್ರು ಪ್ಲ್ಯಾನ್ಗಳು ಕೊಡ್ತಿದ್ದಾರೆ. ಬಿಫೋರ್ ಯಾರೂ ಮಾಡಿಲ್ಲ ಇದನ್ನು, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಡಿಸೈನ್ ಬೇಕಾ ಅಂತಂದಾಗ ದೊಡ್ಡದಾಗಿ ಬಿಲ್ಡಪ್ ಬೇರೆ ಕೊಟ್ಬಿಟ್ಟಿದ್ದೀನಿ ನಾನು, ನಾವೇ ಕ್ರಿಯೇಟರ್ಸು ಹಂಗೆ ಹಿಂಗೆ ಅಂದ್ಕೊಂಡು. ಇಲ್ಲಿ ನೋಡಿದ್ರೆ ಏನೂ ತಲೆನೇ ಓಡ್ತಾ ಇರಲಿಲ್ಲ. ಸರಿ ಹಂಗೋ ಹಿಂಗೋ ಶತಾಯ ಗತಾಯ ಪ್ರಯತ್ನ ಮಾಡಿ ಸ್ಟಾರ್ಟ್ ಮಾಡೇ ಬಿಟ್ವಿ. ಸ್ಟಾರ್ಟಿಂಗಲ್ಲಿ ಸರ್ಕಲ್ ಶೇಪ್ ಮಾಡ್ತಾ ಮಾಡ್ತಾ ಅದು ಇನ್ನೂ ಏನೇನೋ ಶೇಪ್ ತೊಗೊಳಕ್ಕೆ ಸ್ಟಾರ್ಟ್ ಆಗೋಯ್ತು. ಆ ಮಾರ್ಜಿನ್ ಹಾಕೊಂಡು ಹಾಕೋದಕ್ಕೆ ಹೋಗಿದ್ದು ನೀಟಾಗಿ ಆಗಲಿಲ್ಲ. ಸೊ ಆಮೇಲೆ ಆಮೇಲೆ ಅವರು ತೋಚಿದಂಗೆಲ್ಲ ಒಂದೊಂದು ಡಿಸೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಫೈನಲಿ ಒಂದಷ್ಟು ಸರ್ಕಲ್ಸು, ಅದಾದಮೇಲೆ ಒಂದು ಲೀಫ್ ಡಿಸೈನ್ ಥರ ಮಾಡೋಕ್ಕೋಗಿ ಅದನ್ನು ಫಿಲ್ ಮಾಡಿ ಏನೇನೋ ಮಾಡಿ ಕೊನೆಗೆ ಒಂದು ಔಟ್ಪುಟ್ ಬಂತು. ಹೇಗಿತ್ತು ಔಟ್ಪುಟ್ ಅಂತ ನೋಡೋದಾದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾವು ಮಾಡಿದ್ದ ಇದು ಅಂತ ನನಗೆ ನೋಡಿ ಖುಷಿ ಆಗ್ತಾಯಿತ್ತು. ಅಷ್ಟೆಲ್ಲ ಸ್ಟ್ರಗಲ್ ಮಾಡಿದ್ದಕ್ಕೆ ಸ್ವಲ್ಪ ಔಟ್ಪುಟ್ ಚೆನ್ನಾಗಿ ಬಂದಿದ್ದು, ಒಂಥರ ಎನರ್ಜಿ, ಎಕ್ಸ್ಟ್ರಾ ಎನರ್ಜಿ ಬಂತು. ಇದ್ರ ಜೊತೆಗೆ ಏನಂದರೆ ಇನ್ನೂ ತುಂಬ ಹೂವು ಮಿಕ್ಕಿದ್ರಿಂದ ಒಂದು ಪಾತ್ ಥರ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಹೂವು ಹಾಕೊಂಬರೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ನೋಡಿದ್ರೆ ಈ ಥರ ಯಾಕೆ ಡೈಮಂಡ್ ಶೇಪ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಲ್ವಾ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ತುಂಬ ಚೆನ್ನಾಗಿ ಬಂತು. ಆ್ಯಕ್ಚುಲಿ ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು. ಇನ್ನೂ ಸ್ವಲ್ಪ ಹೂವು ಇದ್ದಿದ್ದರಿಂದ ನಮ್ಮ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಮತ್ತು ಪಾಂಡುರಂಗ ಸ್ವಾಮಿ ದೇವಸ್ಥಾನಕ್ಕೆ, ಅದಕ್ಕೂ ಕೂಡ ಒಂದು ಸ್ಟಾರ್ ಶೇಪು, ಇನ್ನೊಂದು ರೌಂಡ್ ಶೇಪು, ಎರಡರಲ್ಲೂ ನಮಗೆ ತೋಚಿದ ಥರ ಒಂದು ರಂಗೋಲಿನ ಹಾಕಿ ದೇವಸ್ಥಾನಕ್ಕೆ ಎಕ್ಸ್ಟ್ರಾ ಕಳೆನೇ ಬಂತು. ಔಟ್ಪುಟ್ ನೋಡಿ ಕಮೆಂಟ್ ಮಾಡಿದ್ಮೇಲೆ ಇದನ್ನು ನೋಡಿ ಕಮೆಂಟ್ ಮಾಡಬೇಕಪ್ಪ. ಏಕೆ ಅಂತಂದರೆ ಮಾಡಿ ಸ್ಟ್ರಗಲ್ ಸಿಕ್ಕಿರೋ ಪ್ರತಿಫಲ ಇದು. ಬಟ್ ಖುಷಿ ಆಯಿತು. Thank you.